ನಮ್ಮ ಜಗಳೂರಿನ ಜನತೆಯ ಓಟು.
ಈಗಿನ ಹೆಣ್ಮಕ್ಳು ಅದನ್ನ ನೋಡ್ಲಿಲ್ದಂಗೆ ಮಲಗೋದಿಲ್ಲ, ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
I T I ಮಾಡಿರೋದು, ಕಷ್ಟ ಏನಂತ ಗೊತ್ತು.
ಕೊಟ್ರೇಶ್ ಅಂತ ಹೇಳಿ.
ಓ, ನಾನು ಕೊಟ್ರೇಶೆ, ನೀವು ಕೊಟ್ರೇಶಿ, ಸೂಪರ್.
ಅವನಿಗೆ ಟಕ್ಕರ್ ಕೊಡಕ್ ಬೇರೆ ಯಾರು ಬಂದಿಲ್ಲ ಇನ್ನು.
ಇವರು ಪ್ರಶಸ್ತಿ ಗೆಲ್ಲದ್ರಲ್ಲಿ, ಕಪ್ ಎತ್ತಿ ಹಿಡಿದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಸರ್.
ಗಿಲ್ಲಿ.
ಗಿಲ್ಲಿನೇ ಗೆಲ್ಲಬೇಕು.
ಸೂಪರ್ ಅಣ್ಣ. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ.
ಅಶ್ವಿನಿ ಮೇಡಮ್ ಅವರಿಂದ ಗಿಲ್ಲಿ ಸಿಗಲ್ಲ, ಗಿಲ್ಲಿದ್ದ ಅಶ್ವಿನಿ ಮೇಡಮ್ ಅವ್ರಿಗೆ ಸಿಗ್ಬೋದು.
ಅವ್ರ ಮನ್ಸಾಗ ಏನಿದೆ ಅಂತ ಬಿಡಿಸ್ಕೊಳ್ಳಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ.
ಅಂದ್ರೆ ಡೈಲಾಗ್ ಹೊಡಿಲಿಲ್ದ್ರೆ ಅಲ್ಲಿ ಕುಂತ್ಕೊಂಡ್ ನಗಲ್ಲಲ್ಲ.
ರಘುವ್ರ ಜೊತೆ ಜಾಸ್ತಿ ಜಗಳ ಮಾಡ್ತಾರೆ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಬೆಣ್ಣೆ ನಗರಿ, ದಾವಣಗೆರೆ ಜಿಲ್ಲೆ ಕೊಂಡಕುರಿನಾಡು ಜಗಳೂರಲ್ಲಿದ್ದೇನೆ. ಏನಕ್ಕೆ ಅಂದ್ರೆ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೆ. ಬನ್ನಿ, ಈಗ ನಮ್ಮ ಜಗಳೂರಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ಅಚ್ಚುಮೆಚ್ಚಿನ ಸ್ಪರ್ಧಿಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ.
ಹಾ.
ಸೊ ಮೇಜರ್ಲಿ ಕಾಂಟ್ರಿಬ್ಯೂಷನ್ ಬಂದ್ಬಿಟ್ಟು ಗಿಲ್ಲಿ ಅವ್ರದೇ. ಸೊ ಗಿಲ್ಲಿ ಇರೋದಕ್ಕೆ ಈ ಸೀಸನ್ ನಡೀತಾ ಇದೆ. ಸೊ ಗಿಲ್ಲಿ ಇಲ್ಲ ಈ ಸೀಸನ್ ಏನು ವೇಸ್ಟ್ ವರ್ಷ ಏನು ಯೂಸ್ ಇದಿಲ್ಲ. ಸೊ ಗಿಲ್ಲಿಂದಾನೇ ಬಿಗ್ ಬಾಸ್ ನಡೀತಾ ಇರೋದು ಸರ್.
ಸರ್, ಎಲ್ಲರೂ ಹಾಗೆ ಹೇಳ್ತಾರಲ್ಲ, ಯಾಕೆ?
ಸರ್, ಎಂಟರ್ಟೈನ್ಮೆಂಟ್ ಅಂದ್ರೆ ಗಿಲ್ಲಿನೇ ಅಲ್ವಾ? ಸೊ ಗಿಲ್ಲಿ ಎಂಟರ್ಟೈನ್ಮೆಂಟ್.
ಹಾ.
ಸೊ ಗಿಲ್ಲಿ ಇಲ್ಲ ಅಂದ್ರೆ ಎಂಟರ್ಟೈನ್ಮೆಂಟ್ ಇಲ್ಲ. ಸೊ ಹಾಗಾಗಿ ಗಿಲ್ಲಿ ಇರೋದಕ್ಕೆ ನಡೀತಾ ಇರೋದು ಈ ಸೀಸನ್. ಸೊ ಗಿಲ್ಲಿ ಇರೋದಕ್ಕೆ ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇದಾರೆ. ಸೊ ಫೈನಲಿ ಗಿಲ್ಲಿನೇ ವಿನ್ ಆಗೋದು, ಅದು ಹಂಡ್ರೆಡ್ ಪರ್ಸೆಂಟ್.
ಏನ್ ಸರ್, ಭವಿಷ್ಯನೇ ನೋಡ್ಬಿಟ್ರಿ?
ಸರ್, that definitely sir. ಬೇಕಾದ್ರೆ ನೋಡಿ ನೀವು end of the day. So hundred percent ಗಿಲ್ಲಿನೇ final ಬರೋದು. ಸೊ ಈ ಕಪ್ ಅವನೇ ತಗೊಳ್ಳೋದು ಸರಿ, ವಿನ್ನರ್ ಅವರೇ.
ಯಾಕಂದ್ರೆ ಹೋದ್ ವಾರ ಸುದೀಪ್ ಸರ್ ಹೇಳಿದ್ರು, ಫಸ್ಟ್ ಬಿಗ್ ಬಾಸ್ ಗೆ ಸೈನ್ ಹಾಕಿದ್ದು ನೀನೇ ಗಿಲ್ಲಿ ಅಂತ ಹೇಳಿದ್ರು.
ಹೌದು ಹೌದು ಸರ್.
ಆ, ಅದು ಕೇಳಿದಾಗ ಏನ್ ಅನಿಸ್ತು ನಿಮಗೆ?
ಎಲ್ಲ ಖುಷಿ ಆಯ್ತು. ಈಗ ನೋಡಿ, ಅವ್ರು ಆಲ್ರೆಡಿ ಆಲ್ಮೋಸ್ಟ್ ಸುದೀಪ್ ಅವ್ರು ಹೇಳಿದ್ದಾರೆ, ಸೊ ಈ ಸರಿ ಚಾನಲ್ ನಂಬರ್ ಒನ್ ಬಂತು ಅಂತ. ಚಾನಲ್ ನಂಬರ್ ಒನ್ ಬಂತು ಅಂತಾನೆ ಬಿಗ್ ಬಾಸ್ ಚೆನ್ನಾಗಿ ಓಡಿದಕ್ಕೆ ಚಾನಲ್ ನಂಬರ್ ಒನ್ ಬಂದಿದ್ದು. ಸೊ ಅದು ಗಿಲ್ಲಿನೇ ಬಿಗ್ ಬಾಸ್ ನೋಡಿದ್ದು. ಸೊ ಹಾಗಾಗಿ ಚಾನಲ್ ನಂಬರ್ ಒನ್ ಬಂದಕ್ಕೆ ಕಾರಣ ಗಿಲ್ಲಿನೇ.
ಸರ್, ನಾನು ಎಲ್ಲಾ ಕಡೆ ರಿವ್ಯೂ ಮಾಡ್ತಿದ್ದೀನಲ್ಲ, ಎಲ್ರು ಗಿಲ್ಲಿನೇ ಹೇಳ್ತಾರೆ ಸರ್.
ಇದು ಒಳ್ಳೆ ಪ್ಲೇಯರ್ ಸರ್ ಅವನು, ಎಂಟರ್ಟೈನ್ಮೆಂಟ್ ವಿತ್ ಪ್ಲೇಯರ್. ಸೊ ಅವನೇನ್ ಪ್ಲೇ ಮಾಡ್ಬೇಕು ಕರೆಕ್ಟ್ ಪ್ಲೇ ಮಾಡ್ತಾ ಇದ್ದಾನೆ. ಸೊ ಬಿಗ್ ಬಾಸ್ ಏನ್ ಶೂಟ್ ಅಪ್ ಕರೆಕ್ಟ್ ಆಗಿ ಅದನ್ನ ಅಡಾಪ್ಟ್ ಮಾಡ್ಕೊಂಡು ಪ್ಲೇ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಫೈನಲ್ ಅವನೇ ಬರ್ತಾನೆ ಸರ್.
ಅಂದ್ರೆ ನೈಜ ಆಟ ತೋರಿಸ್ತಾ ಇದ್ದಾನೆ.
Hundred percent definitely.
Sir, ಇನ್ನುಳಿದ ಕಂಟೆಸ್ಟೆಂಟ್ ಗಳು ಯಾವ ತರ ಆಡ್ತಾರೆ?
ಸರ್, ಕಂಟೆಸ್ಟ್ ಎಲ್ಲ ಆಡ್ತಾ ಇದ್ದಾರೆ, ಪರವಾಗಿಲ್ಲ, ಅವ್ರ ಆಟ ಆಡ್ತಾ ಇದ್ದಾರೆ. So but Gilli is the number one sir. ಅವನಿಗೆ ಟಕ್ಕರ್ ಕೊಡಕ್ ಬೇರೆ ಯಾರು ಬಂದಿಲ್ಲ ಇನ್ನು.
ರಜತ್ ಅವ್ರು ಬಂದವರಲ್ಲ?
ಸೊ ಬಂದಿದ್ದಾರೆ, ಬಟ್ ಇನ್ನು ಈಗಿನ ಬಂದಿದ್ದಾರೆ, ಇನ್ನು ಅಡ್ಜಸ್ಟ್ ಆಗಿ ಟೈಮ್ ಬೇಕು. ಬಟ್ ಆಲ್ರೆಡಿ ಬಂದಿದ್ದ ದಿವಸನೇ ರಜತಿಗೆ ಟಕ್ಕರ್ ಕೊಟ್ಟಿದೆ ಆಲ್ರೆಡಿ ಗಿಲ್ಲಿ. ಆಲ್ರೆಡಿ ಎಲ್ಲ ನೋಡಿದ್ದಾರೆ, ನೀವು ನೋಡಿದೀರಾ. ಈಗ ರಜತ್ ಸ್ವಲ್ಪ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಗಿಲ್ಲಿ ಆದ್ರೆ ಏನು ಕಾಮಿಡಿ ಗಿಮಿಡಿ ಆಗ್ಲಿ ಏನು ಮಾಡ್ತಾ ಇಲ್ಲ. ಸೊ ಫಸ್ಟ್ ಬಂದಾಗ ಹೆಂಗ್ ಅವ ಇತ್ತು ರಜತ್ ಅವ್ರದ್ದು, ಈಗ ಹೆಂಗಾಗಿದೆ ನೋಡ್ಬಿಟ್ಟಿದೀರಾ. ಈಗ ಆಲ್ರೆಡಿ ಗಿಲ್ಲಿಗೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ ರಜತ್ ಅವರು. ಸರ್.
ಸರ್, ಒಟ್ಟಾರೆಯಾಗಿ ನಿಮ್ಮ ಓಟು?
ಸಮೌಟ್ ಗಿಲ್ಲಿ ಅವ್ರಿಗೆ.
ಆ, ಗಿಲ್ಲಿ ಗೆಲ್ತಾರೆ.
Hundred percent.
Thank you so much sir.
Thank you sir.
Sir ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು ಸರ್?
ಸರ್, ಮಂಜುನಾಥ್ ಅಂತ ಹೇಳಿ.
ಮಂಜುನಾಥ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ಸರ್, ನೋಡ್ತಾ ಇರ್ತೀನಿ, ನಮ್ಮ ಮನೆಯವರು ನೋಡ್ತಾ ಇರ್ತಾರೆ. ಬಿಗ್ ಬಾಸ್ ಅಂತಂದ್ರೆ ಆಕ್ಚುಲಿ ಬೈ ಫೇವರೇಟ್ ಸರ್ ಅದು.
ಸರ್, ಕಾರ್ಯಕ್ರಮ ಹೇಗ್ ಬರ್ತಾ ಇದೆ ಸರ್?
ಸರ್, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅಷ್ಟೇ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ sir. I am so sir really great ಅದು ಕಾರ್ಯಕ್ರಮ.
ಸರ್, ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ?
ಸರ್, ಸುದೀಪ್ ಅಂತಂದ್ರೆ ನನಗೆ ಪಂಚಪ್ರಾಣ ಸರ್. ಅವ್ರ ಅಪ್ಪಟ್ಟ ಅಭಿಮಾನಿ ಕೂಡ. ಅವ್ರು ನಮ್ಮ ಪಾಲಿಗೆ ಈಗ ಮಾತಿನಲ್ಲೆಲ್ಲ ಕಲ್ಪನೆಗೆ ಮೀರಿ ನಾವು ಅಭಿಮಾನಿಗಳು ಅವರಿಗೆ.
ಸೂಪರ್ ಸೂಪರ್ ಸರ್. ಸರ್, ಅವ್ರ ಹಾಕೊಂತಾರ ಡ್ರೆಸ್ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಅವ್ರು ಹಾಕೊಳ್ಳೋ ಡ್ರೆಸ್ ನ ತುಂಬಾ ಜನ ಇಷ್ಟಪಡ್ತಾರೆ ಸರ್, ಅದಕ್ಕೇನ್ ಹೇಳ್ತೀರಾ ಸರ್?
ಸರ್, ನಾನು ಒಮ್ಮೆ ಪರ್ಚೇಸ್ ಮಾಡ್ಬೇಕಂತ ಇದ್ದೀನಿ ಸರ್. ಅದು ಎಷ್ಟರಾಗಿರ್ಲಿ, ಓನ್ ಆಗಿ ಹೋಗಿ ಅವ್ರನ್ನ ಸರ್ನ ಭೇಟಿಯಾಗಿ, ಅವ್ರ ಅಭಿಮಾನಿಯಾಗಿ, ಅವ್ರನ್ನ ಒಬ್ಬ ಭಕ್ತರಾಗಿ ಆ ಬಟ್ಟೆನ ನಾನು ಒಮ್ಮೆ ಪರ್ಚೇಸ್ ಮಾಡ್ಬೇಕಂತ ಇದ್ದೀನಿ ಸರ್. ಇದು ನನ್ನ ಆರ್ಟ್ಲಿ, ಅವರು ಒಬ್ಬ ನಮ್ಮ ಆರ್ಟಿಸ್ಟ್ ಆಗಿ, ನಾವು ಅವ್ರ ಅಭಿಮಾನಿಯಾಗಿ, ನಾನು ಅವ್ರ ಒಂದು ಜೊತೆ ಬಟ್ಟೆನಾದ್ರೂ ತಗೊಂಡ್ಬರ್ಬೇಕಂತ ನನ್ನ ಕನಸು ಸರ್ ಅದು.
Super super sir. Sir, ಹಾಗೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಮ ಅಚ್ಚು ಮೆಚ್ಚಿನ ನೆಚ್ಚಿನ ಸ್ಪರ್ಧಿ ಯಾರು?
Sir, Gilli sir.
Sir, ಗಿಲ್ಲಿನೇ ಯಾಕೆ ಸರ್?
ಸರ್, ಗಿಲ್ಲಿ ಯಾಕಂತಂದ್ರೆ ಅವರು ಹಳ್ಳಿ ಪ್ರತಿಭೆ, ಮಿಗಿಲಾಗಿ ಗ್ರಾಮೀಣ ಪ್ರದೇಶದಿಂದ ಬೆಳೆದು ಬಂದಿರತಕ್ಕಂಥವ್ರು. ಅಂತ ಪ್ರತಿಭೆಗಳಿಗೆ ಎಲ್ಲಾ ಕಡೆಯಿಂದ ರಾಜ್ಯದಾದ್ಯಂತ ಸಹಕಾರ ಸಿಕ್ಕಾಗ, ಸಪೋರ್ಟ್ ಸಿಕ್ಕಾಗ, ಅಂತ ಪ್ರತಿಭೆಗಳನ್ನು ಗುರುತಿಸಿ ನಾವು ಮೇಲ್ ತಂದಾಗ ಅವ್ರಿಗೊಂದು ವೇದಿಕೆ ಆಗುತ್ತೆ, ಅವರ ಜೀವಕ್ಕೆ ಅಥವಾ ಜೀವನಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ, ನೆಲೆ ಸಿಗುತ್ತೆ ಅಮ್ಮ ನಮ್ಮ ಥಾಟ್ ಸರ್ ನಮ್ಮ.
ಸರ್, ಹೋದ್ ವಾರ ಸುದೀಪ್ ಸರ್ ಹೇಳಿದ್ರು ಗಿಲ್ಲಿನೇ ಅಂತ ಸರ್ ಫಸ್ಟ್ ಈ ಬಿಗ್ ಬಾಸ್ ಗೆ ಸೈನ್ ಹಾಕಿದ್ದು. ಆ, ಅದು ಎಷ್ಟು ಖುಷಿ ಅನ್ಸುತ್ತೆ ಸರ್ ನಿಮಗೆ?
ಸರ್, ತುಂಬಾ ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು. ಅವನು ಈಗ ದರ್ಶನ್ ಅವರು ಫಿಲಮ್ ಅಲ್ಲಿ ಕೂಡ ಒಂದ್ ಸ್ವಲ್ಪ ಚಿಕ್ಕ ಪಾತ್ರದಲ್ಲಿ ಆಕ್ಟಿಂಗ್ ಮಾಡ್ಕೊಂಡು ಡೆವದಲ್ಲಿ ಕೂಡ ಆಕ್ಟಿಂಗ್ ಮಾಡಿದ್ದಾರೆ. ಮಿಗಿಲಾಗಿ ಓತ್ತಡ ಸೀಸನ್ ಅಲ್ಲಿ ಆ, ಹಳ್ಳಿ ಪ್ರತಿಭೆ ಆಗಿರ್ತಕ್ಕಂಥ ಹನುಮಂತು ಲಮಾಣಿ ಹನುಮಂತು ಕೂಡ ಪ್ರಶಸ್ತಿ ಗೆದ್ರು. ಈ ಸೀಸನ್ ಅಲ್ಲಿ ಕೂಡ ಇವರು ಪ್ರಶಸ್ತಿ ಗೆಲ್ಲದ್ರಲ್ಲಿ ಕಪ್ಪೆತ್ತಿ ಹಿಡಿದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ sir.
Super sir, super sir. ಹಾಗೆ ಆ, ನಿಮ್ಮೆಲ್ಲರ ಓಟು ಯಾರಿಗೆ ಸರ್?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ ಸರ್?
ನಮ್ಮೆಲ್ಲರ ಓಟು ಗಿಲ್ಲಿಗೆ. ಜೈ ಗಿಲ್ಲಿ.
ಜಗಳೂರಿನ ಜನತೆಯ vote Super sir, super.
Gilli. Thank you sir, thank you.
Sir, ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹ್ಞೂ, ನೋಡ್ತೀನಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮನ ಯಾಕೆ ನೋಡ್ತಾರೆ ಸರ್ ಎಲ್ರು?
ಎಲ್ಲ ಮನರಂಜನೆ ಸರ್.
ಅಷ್ಟೊಂದು ಮನರಂಜನೆ ಕೊಡ್ತಾರ?
ಓ, ಕಲರ್ಸ್ ಕನ್ನಡದಿಂದ ಸೂಪರ್ ಸರ್. ಚೆನ್ನಾಗಿ ಸುದೀಪ್ ಸರ್ ಒಳ್ಳೆ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಇವತ್ತು ಕಿಚ್ಚನ ಪಂಚಾಯಿತಿ ಸೂಪರ್, ವೀಕೆಂಡ್ ಸೂಪರ್ ನಡೀತಿದೆ ಸರ್.
ಸರ್, ಹಾಗೇನೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಸರ್.
ಗಿಲ್ಲಿನೇ ಯಾಕೆ?
ಜನಕ್ಕೆ ಎಂಟರ್ಟೈನ್ಮೆಂಟ್ ನೀಡ್ತಾನೆ, ಒಳ್ಳೆ ಸೂಪರ್, ಚೆನ್ನಾಗೆ ಒಳ್ಳೆ ಖುಷಿ ಏನೈತೆ. ಈ ಸಲ ಆ, ಹನ್ನೆರಡನೇ ಸೀಸನ್ ಅಲ್ಲಿ ಸಖತ್ತಾಗಿದೆ, ಚೆನ್ನಾಗಿದೆ, ಸೂಪರ್ ಸರ್.
ಹೌದು ಸರ್, ಈ ಸರಿ ಕಲರ್ಸ್ ಕನ್ನಡ ಟಾಪ್ ಒನ್ ಬಂದಿದೆ ಟಿ ಆರ್ ಪಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೆ ತುಂಬಾ ಖುಷಿ ಆಗ್ತಿದೆ ಸರ್. ಇಡೀ ಕರ್ನಾಟಕ ಜನತೆಗೆ ಒಳ್ಳೆ ಸೂಪರ್. ನಮ್ದೇ ಕರ್ನಾಟಕದಲ್ಲಿ ಅತಿ ತುಂಬಾ ಟಾಪ್ ಅಲ್ಲಿ ಇದೆ. ಯಾವುದೇ ಒಂದು ತಮಿಳ್ ಆಗ್ಲಿ, ಆ, ಆಂಧ್ರದಲ್ಲಿ ಆಗ್ಲಿ, ನಮ್ದೇ ನಂಬರ್ ಒನ್ ಟಾಪ್ ಅಲ್ಲಿ ಐತೆ. ಕಲರ್ಸ್ ಕನ್ನಡಕ್ಕೆ ನನ್ ಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಹಾಗೇನೆ ಕಿಚ್ಚ ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಕಾರ್ಯಕ್ರಮ?
Sir, super sir. Kichcha Sudeep ಬಿಟ್ರೆ ಇನ್ಯಾರು ಇಲ್ಲ ಸರ್.
ಇದೇ ಮಾತು ಹೇಳ್ತಾರಲ್ಲ ಎಲ್ಲ, ಯಾಕೆ?
ನಿಜ ಸರ್ ಅದು. ಯಾಕೆ ಆಗಲ್ಲ, ಮಾತಾಡಕ್ ಆಗಲ್ಲ ಸರ್. ಎರಡು ಅವರ್ ಟೂ ಅವರ್ಸ್ ನಿಂತ್ಕೊಂಡ್ ಮಾತಾಡ್ತಾರಲ್ಲ, ಅದು ತುಂಬಾನೇ ಕಷ್ಟ ಸರ್ ಅದು.
ಹಾಗೇನೆ ಅವ್ರು ಎಲ್ರಿಗೂ ಚೆನ್ನಾಗಿ ನ್ಯಾಯ ಒದಗಿಸ್ತಾರ?
ಓ ಸರ್, ಒಂದೊಂದು ಮಾತಲ್ಲಿ ಒಂದೊಂದು ಪಾಯಿಂಟ್ ಔಟ್ ಅವರು ಸೂಪರ್ ಸರ್. ಬೇರೆ ಯಾರ ಕೈಲಿ ಅದು ಸಾಧ್ಯ ಇಲ್ಲ ಸರ್. ಬಿಗ್ ಬಾಸ್ ನೋಡೋದಿಲ್ಲ ಸರ್. ಸುದೀಪ್ ಇದ್ರೇನೆ ಅದು ಬಿಗ್ ಬಾಸ್. ಸುದೀಪ್ ಇಲ್ಲ ಅಂದ್ರೆ ಸಪೋಸ್ ಅದು ಯಾರು ನೋಡೋಕೆ ಇಷ್ಟಪಡಲ್ಲ.
ಹೌದು. ಹಾಗೇನೆ ಆ, ಸುದೀಪ್ ಸರ್ ಒಂದು ಮಾತು ಹೇಳಿದ್ರು ಗಿಲ್ಲಿ ಅವರಿಗೆ, ನಿಮ್ಮ ನಾಲ್ಗೆಯಿಂದಲೇ ಇಲ್ಲಿವರೆಗೆ ಬಂದಿದ್ದೀರಾ, ನಿಮ್ಮ ನಾಲ್ಗೆನ ಸ್ವಲ್ಪ ಹತೋಟಿಯಲ್ಲಿ ಇಟ್ಕೊಂಡ್ರೆ ನೀವು ಟಾಪ್ ಅಲ್ಲಿ ಇರ್ತೀರಾ ಅಂತ. ಇದಕ್ಕೇನ್ ಹೇಳ್ತೀರಾ ಸರ್?
ಸರ್, ಅವ್ರು ಹೇಳಿದಂದ್ರೆ ಒಂದು ಅರ್ಥ, ಒಂದು ಮೀನಿಂಗ್ ಸರ್ ಅದು ಅಲ್ವಾ? ಒಂದು ಮೀನಿಂಗ್ ಇಟ್ಕೊಂಡೇನೆ ಅವ್ರು ಮಾತಾಡೋದು. ಸುಮ್ನೆ ಹೃದಯಕ್ಕೆ ಅವ್ರು ಮಾತಾಡೋದಿಲ್ಲ. ಅವ್ರೊಬ್ರ ಒಬ್ರ ಬಗ್ಗೆ ಮಾತಾಡ್ತಾರಂತಂದ್ರೆ ಆ ನಗುವಲ್ಲಿ, ಆ ಮಾತಲ್ಲಿ ಆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಸರ್. ಸುದೀಪ್ ಸರ್ ಬಗ್ಗೆ ಹೇಳಕ್ಕೆ ತುಂಬಾ ಹೇಳಕ್ ಇಷ್ಟಪಡ್ತೀನಿ ಸರ್.
ಒಟ್ಟಾರೆಯಾಗಿ ನಿಮ್ಮ ಓಟು?
ನಮ್ದು ಗಿಲ್ಲಿದೆ ಸರ್.
ಗಿಲ್ಲಿ ಅವ್ರು ಗೆಲ್ತಾರ?
ಹಳ್ಳಿಯಿಂದ ಬಂದ ಸರ್, ಅವ್ರನ್ನೇ ಇದು ಮಾಡ್ಬೇಕು.
ಹಳ್ಳಿ ಹುಡುಗ.
ಹಳ್ಳಿ ಹುಡುಗ ಸರ್, ಅವ್ರನ್ನೇ ಇದು ಮಾಡ್ಬೇಕು. ಯಾಕಂದ್ರೆ ಸಿಟಿಯಿಂದ ಬಂದಾರ ಅವ್ರು, ಇಂಡಸ್ಟ್ರಿಯಲ್ಲಿ ಬಂದಿದ್ದಾರೆ. ಗಿಲ್ಲಿ ಏನಿಲ್ಲ, ಹೊಲ ಜಮೀನ್ ಕೆಲಸ ಮಾಡ್ಕೊಂಡೇನೆ ಬಂದಿರೋದು. ಯಾಕಂದ್ರೆ ಆ ಕಷ್ಟ ಏನಂತ ಗೊತ್ತಾಗುತ್ತೆ.
I T I ಮಾಡಿರೋನು
I T I ಮಾಡಿರೋದು, ಕಷ್ಟ ಏನಂತ ಗೊತ್ತು. ಆ ಜಮೀನಲ್ಲಿ ಬಿಟ್ರೆ ಇಂಥ ಕೆಲಸ ಮಾಡ್ಬೇಕನ್ನೋದು ಗೊತ್ತಿದೆ. ರೈತರ ಕಷ್ಟ ರೈತರಿಗೆ ಸರ್ ಅಲ್ವಾ? ನಮ್ಮ ಇಡೀ ಕರ್ನಾಟಕ ಜನತೆಗೆ ನಾನು ನಾನು ಹೇಳಕ್ ಇಷ್ಟಪಡೋದು ಗಿಲ್ಲಿಗೆ ಸರ್. ಗಿಲ್ಲಿನೇ ಬಂದ್ರೆ ಸೂಪರ್. ನೆಕ್ಸ್ಟ್ ಹೋಸಲಿ ಲೆವೆನ್ ರಲ್ಲಿ ಹನುಮಂತಣ್ಣ ಬಂದಿದ್ದ, ಬಡ ಕುಟುಂಬದಲ್ಲಿ ಬಂದಿದ್ದ, ಒಂದ್ ಮಟ್ಟಕ್ಕೆ ಹೋದ. ತುಂಬಾ ಧನ್ಯವಾದಗಳು.
ಗಿಲ್ಲಿ ಓಟ್, ನಿಮ್ಮ ಓಟ್ ಎಲ್ಲ ನಿಮ್ಮ ಮನೆಯವ್ರ ಓಟ್ ಎಲ್ಲ ನಮ್ಮ ಜಗಳೂರು ಓಟ್ ಎಲ್ಲ ಹೌದು ಸರ್, ಕಾವ್ಯ ಮತ್ತೆ ಗಿಲ್ಲಿ ಅವ್ರ ನಡುವೆ ಏನಾದ್ರೂ ನಡೀತಾ ಇದೆಯಾ?
ಗಿಲ್ಲಿ. ಗಿಲ್ಲಿನೇ. ಗಿಲ್ಲಿನೇ. ಸರ್, ಅದು ಅಲ್ಲಿ ಮನೆ sir, Bigg Boss Bigg Boss ಮನೆ ಸರ್. ಜನ ತಿಳ್ಕೊಳೋದು ತಪ್ಪು, ತಪ್ಪು ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ? ಸರಿ ಸರ್, ಇದು ಜನ ತಿಳ್ಕೊಳೋದು ತಪ್ಪು. ಅದು ಅಲ್ಲಿ ಆಟ ಆಟ ಅಂತ ಬಂದಾಕರ ಅದು ಆಡ್ಲೇಬೇಕು ಅದು. ಆ, ಏ ಗಿಲ್ಲಿ ಅವ್ನ್ ಬೇಡ ಬಿಡು, ಕಾವ್ಯಗೆ ಏನು ಇದು ಮಾಡ್ತಾನೆ, ಕಾವ್ಯಗೆ ಏನು ಇದು ಮಾಡ್ತಾನೆ, ಆ, ಕಾವ್ಯ ನೋಡಿದ್ರೆ ಏ, ಗಿಲ್ಲಿ ಇಟ್ಕೊಂಡೇನೆ ಕಾವ್ಯನೇನು ಇದು ಮಾಡ್ತಾಳೆ, ಅವೆಲ್ಲ ತಪ್ಪು ಸರ್. ಅದೆಲ್ಲ ಆಟ ಆ ತರ ಆಟ ಕಂಟೆಂಟ್ ಮಾತ್ರ ಸೂಪರ್ ಸರ್ ಅದು.
ಕಂಟೆಂಟ್ ಕೊಡ್ತಾರೆ. ಒಟ್ಟು ನಿಮಗೆ ಅವ್ರ ಜೋಡಿ ತುಂಬಾ ಇಷ್ಟ ಆಗಿದೆ.
ಹಾ, ಅವ್ರ ಜೋಡಿ ಈ ಸತಿ ಈ ಸೀಸನ್ ಅಲ್ಲಿ ನನಗೆ ತುಂಬಾ ಲೈಕ್ ಆಯ್ತು ಸರ್.
ತುಂಬಾ ಧನ್ಯವಾದಗಳು ಸರ್, ಚೆನ್ನಾಗಿ ಮಾತಾಡಿದ್ರ.
Okay, thank you sir.
Welcome sir. Sir ನಮಸ್ತೆ.
ನಮಸ್ಕಾರ, ಹೇಳಿ.
ಸರ್, ನಿಮ್ಮ ಹೆಸರು?
ಜ್ಯೋತಿ ಕುಮಾರ್.
ಸರ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ಹೌದು.
ಸರ್, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ನನಗೆ ಗಿಲ್ಲಿ ಇಷ್ಟ.
ಸರ್, ಎಲ್ರಿಗೂ ಗಿಲ್ಲಿ ಅಂತಿರಲ್ಲ ಸರ್, ಬೇರೆ ಕಂಟೆಸ್ಟೆಂಟ್ ಗಳೆಲ್ಲ ಏನ್?
ಬೇರೆ ಕಂಟೆಸ್ಟೆಂಟ್ ಕಿನ್ನ ಅವನು ಕಾಮಿಡಿ, ಅವನೊಂದು ಇದು ಎಲ್ಲ ಚೆನ್ನಾಗಿರುತ್ತೆ ಅವನು.
ಆ, ಹೌದು ಸರ್, ಎಲ್ಲರೂ ಇದೇ ಮಾತು.
ಇದ್ದ ಅಂದ್ರೆ ಬಿಗ್ ಬಾಸ್ ನೋಡಕ್ಕೆ ಎಷ್ಟು ಇರುತ್ತೆ.
ಸರ್, ಅಶ್ವಿನಿ ಮೇಡಮ್ ಅವರಿಂದಲೇ ಗಿಲ್ಲಿ ಅವರಿಗೆ ಮೈಲೇಜ್ ಸಿಗುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಅಶ್ವಿನಿ ಮೇಡಮ್ ಅವರಿಂದ ಗಿಲ್ಲಿಗೆ ಸಿಗುತ್ತೆ ಅಂತ. ಅಶ್ವಿನಿ ಮೇಡಮ್ ಅವರಿಂದ ಗಿಲ್ಲಿ ಸಿಗಲ್ಲ, ಗಿಲ್ಲಿಯಿಂದ ಅಶ್ವಿನಿ ಮೇಡಮ್ ಅವ್ರಿಗೆ ಸಿಗ್ಬೋದು.
ಇದೇ ಮಾತನ್ನ ನಿನ್ನೆ ಬಸ್ಸಲ್ಲಿ ಒಬ್ರು ಹೇಳಿದ್ರು ಸರ್.
ಹೌದು. ಹೌದು.
ನೀವು ತಪ್ಪು ತಿಳ್ಕೊಂಡಿರ ಸರ್, ಇಲ್ಲ ಅವರಿಂದಲೇ ಮೈಲೇಜ್ ಸಿಗುತ್ತೆ.
ಹೌದೌದು.
ಹೌದು ಸರ್, ಹಾಗೆ ರಘು ಅವ್ರು ಹೇಗೆ ಆಡ್ತಾರೆ?
ರಘು ಅವರು ಚೆನ್ನಾಗ್ ಆಡ್ತಾರೆ, ಒಳ್ಳೆ ಡೀಸೆಂಟ್, ಚೆನ್ನಾಗಿ ಒಳ್ಳೆ ಅವ್ರದ್ದೊಂದು ತೂಕ ಐತೆ ಅವ್ರ ಮಾತಲ್ಲಿ. ಹೌದು, ಏನ್ ಹೇಳಿದ್ರೆ ರೈಟ್ ಇರುತ್ತೆ ಒಂದು ರಘು ಅವ್ರದ್ದು.
ಹೌದು ಸರ್, ಈಗ ಆ, ಸ್ಪಂದನ ಮತ್ತೆ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿದಾರಲ್ಲ, ಈ ವಾರ ಕ್ಯಾಪ್ಟನ್ಸಿನ ಚೆನ್ನಾಗಿ ನಿಭಾಯಿಸಬಹುದಾ ಅಂತ ನಿಮಗೆ ನಂಬಿಕೆ ಇದೆಯಾ ಸರ್?
ಕ್ಯಾಪ್ಟನ್ ಅಭಿಷೇಕ್ ಅವರು ಇವರು ಇಬ್ಬರು ಸೇರಿ ಮಾಡ್ತಾ ಇದಾರೆ.
ಟ್ಯಾಲೆಂಟ್ ಐತೆ ಅವ್ರಿಗೆ, ಆದ್ರೂ ಅಭಿಷೇಕ ಸ್ವಲ್ಪ ಹೇಳಕ್ ಬರೋದಿಲ್ಲ ಅವ್ರು.
ಹೌದು, ಅಭಿಷೇಕ್ ಅವರು ಲಾಸ್ಟ್ ಟೈಮ್ ಒಂದ್ಸರಿ ಕ್ಯಾಪ್ಟನ್ ಆಗಿದ್ರು. ಅವ್ರ ಮಂಜು ಅವರು, ರಜತ್ ಅವರು ಅವರೆಲ್ಲ ಬಂದಾಗೆ ಅದ್ಯಾಕೋ ಸರಿಯಾಗಿ ಮಾಡ್ಲಿಲ್ಲ ಅಂತ ಅಂದ್ರು.
ಹೌದು.
ಈಗ ಅವ್ರು ಚೆನ್ನಾಗ್ ಮಾಡ್ಬೋದಾ ಸರ್ ಈ ಸರಿ?
ಮಾಡ್ಬೋದು ಅನ್ನಿಸ್ತತೆ. ಈಗೆಲ್ಲ ತಿದ್ಕೊಂಡ್ರೆ ಮಾಡ್ಬೋದು, ಇಲ್ಲಾಂದ್ರೆ ಅಷ್ಟೇ.
ಜೋ- ಜೋಡಿ ಕ್ಯಾಪ್ಟನ್ ಇಷ್ಟ ಆಗುತ್ತೆ, ಹಾಗೆ ಮಾಡ್ತಾರೆ ಸರ್.
ಚೆನ್ನಾಗಾಗುತ್ತೆ.
ಹಾಗೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಸರ್?
ಗಿಲ್ಲಿನೇ ಆಗ್ಬೇಕು ಅಂತ ನಮ್ಮೆಲ್ಲ ಆಸೆ, ಅದೇನಾಕತ್ತ ಗೊತ್ತಿಲ್ಲ.
ಹೌದು ಸರ್, ನಮ್ಮ ಜಗಳೂರಿನ ಜನತೆ ಗಿಲ್ಲಿಗೆ ಓಟ್ ಹಾಕ್ತಾರ ಸರ್?
ಹಾಕ್ಬಹುದು, ನಾವು ಹಾಕ್ತೇವೆ, ಹಾಕ್ತಾರೆ.
ಯಾಕಂದ್ರೆ ನಾನು ಆಗ್ಲೇ ಅಲ್ಲಿ ಕೇಳಿದೆ, ಅವರೆಲ್ಲ ಗಿಲ್ಲಿಗೆ ಅಂತ ಹೇಳಿದ್ರು ಅದಕ್ಕೆ.
ಹೌದು, ಆ, ಯಾಕಂದ್ರೆ ಬಡ ಮಕ್ಕಳು ಅನ್ನಕ್ಕಿನ ಕಷ್ಟ ಬಂದನೆ ಕಾಮಿಡಿ ಚೆನ್ನಾಗೈತೆ, ಅವನ್ದು ಒಳ್ಳೆ ಆಕ್ಟಿಂಗ್ ಇದೆ, ಮಾಡ್ತಾನ ಅವನು.
ಒಟ್ಟಾರೆಯಾಗಿ ನಿಮ್ಮ ಓಟು ಗಿಲ್ಲಿ ಗೆಲ್ತಾರಾ?
ಗಿಲ್ಲಿಗೆ. ಗೆದ್ದೆ ಗೆಲ್ಬೇಕು.
ಸರ್, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರು? ಗಿಲ್ಲಿ ಗೆಲ್ತಾರಾ? ನಮ್ಮ ಜಗಳೂರಿನ ಜನತೆಯ ಓಟು ಸೂಪರ್ ಸರ್, ಸೂಪರ್. ನಮ್ ಜಗಳೂರಲ್ಲಿ ಗಿಲ್ಲಿ ಫ್ಯಾನ್ಸ್ಗಳು ಎಲ್ಲಿ ಎಲ್ಲಿ ಇದಾರೆ ಅಂದ್ರೆ ಭರಣಿ ಹೋಟೆಲ್ ಅಲ್ಲೂ ಇದಾರೆ. ಅವ್ರು ಬನ್ನಿ ಸರ್, ನಮ್ಮ ಹೋಟೆಲ್ ಅಲ್ಲಿ ಎಲ್ಲ ಗಿಲ್ಲಿ ಫ್ಯಾನ್ಸ್ಗಳು ಇದಾರೆ ಅಂತ ಕರ್ಕೊಂಡು ಹೋಗ್ತಾರೆ. ಬನ್ನಿ, ನಮ್ಮ ಜಗಳೂರಿನ ಭರಣಿ ಹೋಟೆಲ್ ನ ಮಾಲೀಕರಾದ ಮೇಡಮ್ ಅವರು ಇದಾರೆ, ಅವ್ರನ್ನ ಒಂದ್ ಮಾತಾಡ್ಸ್ಬಿಡೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ನೋಡ್ತೀನಿ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿದೆ ಸರ್.
ಮೇಡಮ್, ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಸರ್.
ಮೇಡಮ್, ಯಾಕಂದ್ರೆ ನಿಮ್ಮ ಹೋಟೆಲ್ ಅವ್ರು ಕರ್ಕೊಂಬಂದ್ರು ನನಗೆ, ಆ, ಬನ್ನಿ ಸಾರ್ ಬನ್ನಿ, ನಮ್ಮ ಹೋಟೆಲ್ ಎಲ್ಲ ಗಿಲ್ಲಿ ನಟನ ಫ್ಯಾನ್ಸ್ ಗಳಿದಾರಂತ. ಆ, ಅಷ್ಟೊಂದು ಇಷ್ಟ ಪಡ್ತಾರ ಮೇಡಮ್ ಎಲ್ರು?
ಹಾ ಸರ್, ಅಷ್ಟು ಇಷ್ಟಪಡ್ತಾರೆ ಸರ್.
ಯಾಕೆ ಮೇಡಮ್?
ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್, ಅದಕ್ಕೆ.
ಹೌದು ಮೇಡಮ್, ನಿಮ್ಮ ಓಟ್ ಯಾರಿಗೆ?
ಗಿಲ್ಲಿಗೆ ಸರ್.
ಗಿಲ್ಲಿ ಗೆಲ್ತಾರ ಮೇಡಮ್?
ಹಾ ಸರ್, ಗೆಲ್ತಾರೆ.
Thank you, thank you so much madam. Sir, ನಿಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಟ್ವೆಂಟಿ ಫೋರ್ ಅವರ್ ನಾವು ಅದನ್ನ ರೆಸ್ಟ್ ಹೋದಾಗೆಲ್ಲ ನಾವು ಅದನ್ನೇ ನೋಡೋದು.
Twenty four bar seven.
ಹಾ.
ಲೈವ್ ಎಲ್ಲ ನೋಡ್ತಾ ಇರ್ತೀರಾ?
ಲೈವ್ ಎಲ್ಲ ನೋಡ್ತಾ ಹಾ.
ಸ್ಟಾರ್ ಅಲ್ಲಿ. ಸರ್
ಓಪನ್ ಮಾಡ್ಕೊಡ್ಲಾ?
ನೋಡಿ ಸರ್, ಆಲ್ರೆಡಿ ಲೈವ್ ಅಲ್ಲೇ ಇದಾರೆ, ಬಿಗ್ ಬಾಸ್ ಲೈವ್ ಅಲ್ಲಿ. ಓ ಸೂಪರ್ ಸರ್ ನೀವು. ಹಾ ನೋಡಿ, ಲೈವ್ ಅಲ್ಲಿ ಓಪನ್ ಮಾಡ್ತಾರಂತೆ.
ನೋಡಿ.
ನೋಡಿ.
ಏ ಬರ್ತಾದಿರು.
ನೋಡಿ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಅಷ್ಟೇ.
ಜಿಯೋ ಹಾಟ್ ಸ್ಟಾರ್ ಓಪನ್ ಆಗ್ತಾ ಇದೆ.
ಆಗ್ತಾ ಇದೆ.
Twenty four bar seven Bigg Boss ನೋಡ್ದವ್ರೆ.
ನೋಡ್ತಾ ಇರ್ತೀವಿ.
ಆ. ನೋಡಿ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ನೋಡಿ. ಬಟ್ ಸಾರ್ ನಮಗಂತೂ ಲೈವ್ ತೋರ್ಸೇ ತೋರಿಸ್ತಾರೆ.
ನೋಡಿ ಸರ್.
ದಿನ ಅರವತ್ತೆಂಟು ಬೆಳಿಗ್ಗೆ. ಸೂಪರ್ ಸಾರ್, ನಿಮ್ಮಂತ ಫ್ಯಾನ್ಸ್ಗಳು ಇರ್ಬೇಕು ಬಿಡಿ ಸರ್. ಸರ್, ಈ ನಿಮ್ಮ ಹೋಟೆಲ್ ಅಲ್ಲಿ ಎಲ್ರು ಗಿಲ್ಲಿ ಫ್ಯಾನ್ಸ್ ಅಂತ ಕರ್ಕೊಂಬಂದ್ರಿ, ಆ, ಅಷ್ಟೊಂದ್ fans sir?
Full fans hotel.
ಎಲ್ಲ ಗಿಲ್ಲಿ ಫ್ಯಾನ್ಸ್. ಹಳ್ಳಿ ಹುಡುಗ, ಹಳ್ಳಿ ಹುಡುಗ ಗೆಲ್ಬೇಕು, ಗಿಲ್ಲಿ ವಿನ್ ಆಗಿ ಬರ್ಬೇಕು.
ಹೌದು ಸರ್, ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಕಾರ್ಯಕ್ರಮ?
ಸೂಪರ್ ಆಗಿ ನಡೆಸ್ಕೊಡ್ತಾರೆ. ಕಿಚ್ಚ ಅಂದ್ರೆ ಹುಚ್ಚಿನ ತರನೇ ಮಾಡಿ ಅಲ್ಲಿರೋರ್ನೆಲ್ಲ ಹುಚ್ಚ ಬಿಡಿಸಿ ಕಿಚ್ಚು ಮಾಡ್ತಾರೆ.
ವಾವ್, ಏನ್ ಸರ್ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತೀರ ನೀವು? ಹೌದು ಸರ್, ನಮ್ಮ ಸುದೀಪ್ ಸರ್ ಅವರ ಡ್ರೆಸ್ಗಳು ಹೇಗಿರುತ್ತೆ?
ಏ ಸೂಪರ್ ಸೂಪರ್ ಸೂಪರ್.
ಎಲ್ರಿಗೂ ನ್ಯಾಯ ಒದಗಿಸ್ತಾರ ಸುದೀಪ್?
ಏಯ್ ಸೂಪರ್ ಆಗಿ ಒದಗಿಸ್ತಾರೆ. ಶನಿವಾರ ಒಂಬತ್ತು ಗಂಟೆಗೆ ಕರೆಕ್ಟ್ ಆಗಿ ಕೂತ್ಕೊಂಡ್ರೆ ಹನ್ನೊಂದು ಗಂಟೆ ತನಕ ಆಚೆ ಎದ್ದು ಬರಕ್ಕೆ ಮನ್ಸು ಬರಲ್ಲ.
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 ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ರಿ ಸರ್, ಇನ್ನ ಕೇಳ್ಬೇಕೆ?
ಹೌದೌದೌದು. ಹೌದೌದೌದು.
ಸರ್, ಒಟ್ಟಾರೆಯಾಗಿ ನಿಮ್ಮೆಲ್ಲರೂ ಓಟು ಗಿಲ್ಲಿ ಗೆಲ್ತಾರಾ?
ಗಿಲ್ಲಿ. ಗೆಲ್ಲೇ ಗೆಲ್ತಾರೆ.
ನಿಮ್ಮ ಭರಣಿ ಹೋಟೆಲ್ ನ ನಿಮ್ಮೆಲ್ಲಾ ಸಿಬ್ಬಂದಿಗಳು ಗಿಲ್ಲಿಗೆ ಓಟ್ ಹಾಕ್ತೀರಾ?
ಹಂಡ್ರೆಡ್ ಪರ್ಸೆಂಟ್.
ಗಿಲ್ಲಿ ಗಿಲ್ಲಿ
ಗೆಲ್ತಾರೆ. ಗೆಲ್ತಾರೆ.
Thank you so much sir, ತುಂಬಾ ಚೆನ್ನಾಗಿ ಮಾತಾಡಿದಿರಾ.
Okay okay.
Sir ನಮಸ್ತೆ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಆಸಿಫ್ ಅಂತಂದು.
ಆಸಿಫ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀವಿ.
ಹೇಗ್ ಬರ್ತಿದೆ ಸರ್?
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ಬಹಳ ಚೆನ್ನಾಗಿ ಬರ್ತಾ ಇದೆ ಸರ್, ಬಹಳ ಇಷ್ಟ ಆಯ್ತು. ಈ ಈ ಸೀಸನ್ ಬಹಳ ಚೆನ್ನಾಗಿದೆ, ಆ, ಬಹಳ ಚೆನ್ನಾಗಿದೆ ಸರ್.
ಸರ್ ನಿಮಗೆ ಯಾರು ಇಷ್ಟ ಸರ್ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ?
ಸರ್ ನನಗೆ ಗಿಲ್ಲಿ ನಟ ಇಷ್ಟ ಸರ್. ಗಿಲ್ಲಿ ನಟ ಬಹಳ ಕಾಮಿಡಿಯಾಗಿ ಬಹಳ ಚೆನ್ನಾಗಿ ಮಾತಾಡ್ತಾರೆ. ಒಂದ್ ಸ್ವಲ್ಪ ಅಂಗಡಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ನೋಡಿದ್ರೆ. ಗಿಲ್ಲಿ ನಟ ಬಹಳ ಚೆನ್ನಾಗಿದೆ ಸರ್. ಆ, ಗಿಲ್ಲಿ ನಟ ಆಡ್ತಿರೋದು ಬಹಳ ಚೆನ್ನಾಗಿದೆ. ನಮಗೆ ಗಿಲ್ಲಿ ನಟನೇ ವಿನ್ ಆಗ್ಬೇಕು.
ಸರ್ ಎಲ್ರು ಇದೇ ಮಾತು ಹೇಳ್ತಾರ ಸರ್, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಏನ್ ಹೋದ್ರಿ ಸರ್, ಎಲ್ರು ಇದೇ ಮಾತು ಹೇಳ್ತಾರ ಸರ್, ನಾವು ಮನೆಗೆ ಹೋದಾಗ ರಿಲ್ಯಾಕ್ಸ್ ಆಗ್ಬೇಕಂದ್ರೆ ಬಿಗ್ ಬಾಸ್ ನೋಡ್ತೀವಿ, ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ನಟನ್ನೇ ಜಾಸ್ತಿ ನೋಡೋದು, ಯಾಕಂದ್ರೆ ಅವ್ರ ಕಾಮಿಡಿ ಚೆನ್ನಾಗಿರುತ್ತೆ ಅಂತ.
ಸರ್ ಗಿಲ್ಲಿ ನಟ ಮತ್ತೆ ರಘುವರ್ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅವರಿಬ್ರು ಒಂದ್ ನಮ್ನಿ ಮೋಟು ಪತ್ಲು ಟೈಪು ಕಾಮಿಡಿನೂ ಚೆನ್ನಾಗಿರುತ್ತೆ. ಆ, ರಘು ಅವರು ಚೆನ್ನಾಗಿ ಆಡ್ತಾರೆ. ಫಸ್ಟ್ ಇವರು ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಗಿಲ್ಲಿ ನಟ ಆಗ್ಬೇಕು, ಸೆಕೆಂಡ್ ರನ್ನರ್ ಅಪ್ ಆಗ್ಬಿಟ್ಟು ರಘು ಆಗ್ಬೇಕು ಸರ್.
ಹೌದು ಸರ್, ಈಗ ಟಾಪ್ ಫೈವ್ ಅಲ್ಲಿ ನಿಮಗೆ ಯಾರು ಇರ್ಬೇಕಂತ ಇಷ್ಟ?
ಟಾಪ್ ಫೈವ್ ಅಲ್ಲಿ ಗಿಲ್ಲಿ ನಟ ಫಸ್ಟ್, ಸೆಕೆಂಡ್ ರಘು, ಥರ್ಡ್ ಬಂದ್ಬಿಟ್ಟು ಇವರು ಸರ್ ಕಾವ್ಯ, ಫೋರ್ತ್ ಬಂದ್ಬಿಟ್ಟು ಅಶ್ವಿನಿ, ಫಿಫ್ತ್ ಬಂದ್ಬಿಟ್ಟು ಇವನು ಸರ್ ಧ್ರುವಂತ್.
ಸರ್ ಧ್ರುವಂತ್ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅಂತಾನೆ, ಆದ್ರೆ ಗಿಲ್ಲಿ ಅಣ್ಣ ಹೋಗ್ಬೇಡ ಅಣ್ಣ ಹೋಗ್ಬೇಡ ಅಣ್ಣ ನಿನ್ ಬಗ್ಗೆ ಬುಕ್ ಬರೀತೀನಿ ಅಂತಾನೆ, ಇದಕ್ಕೇನ್ ಹೇಳ್ತೀರಾ?
ಸರ್ ಅದೇ ಅದೇ ಸರ್ ಕಾಮಿಡಿ, ಗಿಲ್ಲಿ ನಟ ಮಾಡೋದು ಅದೇ ಕಾಮಿಡಿ. ಅವ್ನ್ ಏನೇ ಮಾಡಿರೋ ಅವ್ರ ಬಾ ಅವ್ರ ಮನ್ಸಾಗ ಏನಿದೆ ಅಂತ ಬಿಡಿಸ್ಕೊಳ್ಳಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಅವರು ಡಿಗ್ರೇಡ್ ಹೋದಾಗ ಅವ್ರಿಗೆ ಮೋಟಿವೇಶನ್ ಮಾಡಿ ಪಾಸಿಟಿವ್ ಆಗಿ ಅವರು ಮುಂದಕ್ಕೆ ತರೋದು ಅವನಲ್ಲಿ ಶಕ್ತಿ ಇದೆ ಸರ್.
ಒಟ್ಟಾರೆಯಾಗಿ ನಿಮ್ಮ ಓಟು ಗಿಲ್ಲಿ ಅವ್ರು ಗೆಲ್ತಾರ ಸರ್?
ಗಿಲ್ಲಿ ನಟಗೆ. ಹಾ, ಗಿಲ್ಲಿ ಅವ್ರಿಗೆ ಗೆಲ್ತಾರೆ ಸರ್, ಗಿಲ್ಲಿ ಅವ್ರು ಗೆಲ್ತಾರೆ ಸರ್, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಅವರೇ.
Thank you so much.
Okay, thank you sir.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ವೇದಮೂರ್ತಿ ಸರ್.
ವೇದಮೂರ್ತಿ ಅಣ್ಣ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀಯ ಅಣ್ಣ?
ಹ್ಮ್ ನೋಡ್ತೀನಿ ಸರ್.
ಅಣ್ಣ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ ಅಣ್ಣ ನಿನ್ಗೆ?
ಅದೇ ಗಿಲ್ಲಿ ಸರ್.
ಅಣ್ಣ ಗಿಲ್ಲಿ ಹೇಗ್ ಆಡ್ತಾನ ಅಣ್ಣ?
ಚೆನ್ನಾಗ್ ಆಡ್ತಾನೆ ಸರ್, ಬಹಳ ಚೆನ್ನಾಗ್ ಆಡ್ತಾರೆ. ಹ್ಮ್.
ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿನ ಯಾಕೆ ಇಷ್ಟ ಅಂದ್ರೆ ಕಾಮಿಡಿ ಚೆನ್ನಾಗ್ ಮಾಡ್ತಾನೆ ಅವ್ರು. ಅವ್ರ ಮನ್ಸಿನಾಗೆ ಏನೇನ್ ಇರ್ತತ ಬರೋದ್ ಒಂದಾದ್ರೆ ಉಡ್ಸೇನ ನಾಲ್ಕು.
ವಾವ್.
ಹೌದನ್ ಸರ್?
ನಿಜ ನಿಜ.
ಕಾಮಿಡಿ ಬಾಯ ಬರೋದು ಒಂದ್ ಮಾತು ಎರಡ್ ಮಾತಾದ್ರೆ ಅವರು ನೂರಾರು ಒಂದು ಮಾತು ಹುಟ್ಸಿ ಮಾತಾಡೋಂಥದ್ದು.
ಹಾ ಅಂದ್ರೆ
ಅದರಿಂದ ಅದು ಕಾಮ ಅದು ಕಾಮಿಡಿ ಚೆನ್ನಾಗಿರುತ್ತೆ.
ಓಹೋ.
ಹ್ಞೂ ಸರ್.
ಅಲ್ಲಣ್ಣ, ಅಂದ್ರೆ ಆನ್ ಸ್ಪಾಟ್ ಡೈಲಾಗ್ ಹೊಡಿತಾನೆ.
ಹಾ, ಡೈಲಾಗ್ ಅಂತೂ ಸೂಪರ್, ಬೇಕಾದಷ್ಟು ಡೈಲಾಗ್ ಹೊಡೆಯೋದು.
ಹಾ ಹಾ
ಯಾಕಂದ್ರೆ ಡೈಲಾಗ್ ಹೊಡಿಲಿಲ್ದ್ರೆ ಅಲ್ಲಿ ಕುಂತ್ಕೊಂಡ್ ನಗಲ್ಲಲ್ಲ.
ಹಾ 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 ಅದಕ್ಕೆ ಹ್ಮ್ ಒಟ್ಟು ಜನಗಳನ್ನೆಲ್ಲ ನಗಿಸ್ತಾವನೆ.
ಆ ಡೈಲಾಗ್ ಹೊಡೆದ್ರ ಮಟ್ಟಿಗೆ ಮಾತ್ರ ಕುಂತ ಜನ ನಗಬಹುದು. ಹಾ, ಅದ್ರಾಗ ಸೂಪರ್, ನಗ್ಸೋದ್ರ ಮಟ್ಟಿಗೆ ಮಾತ್ರ ಇಷ್ಟು.
ಹಾ ಹಾ ಅಣ್ಣ, ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕಣ್ಣ?
ಬಿಗ್ ಬಾಸ್ ಅವರೇ ಗಿಲ್ಲಿ ಸರ್.
ವಿನ್ನರ್ ಯಾರಾಗ್ಬೇಕು? ಹಾ, ಒಟ್ಟು ಅಣ್ಣ ಇಷ್ಟ ತನಕ ಹೇಳಿದ್ಕೆ ಮತ್ತೆ ನಾನು ಸ್ವಲ್ಪ ಟ್ವಿಸ್ಟ್ ಮಾಡಿದೆ.
ಹ್ಮ್
ಅಣ್ಣ ಒಟ್ಟು ಚೇಂಜ್ ಆಗಿಲ್ಲ, ಗಿಲ್ಲಿನೇ ವಿನ್ ಆಗ್ಬೇಕಂತ ಹೇಳ್ತಾರೆ.
ಹ್ಮ್ ಇಲ್ಲ, ಆಗ್ಬೇಕು ಸರ್. ಯಾಕೆ ಗೊತ್ತಾ, ಅವ್ರು ಆಗ್ಬೇಕನ್ನಲ್ಲಿ ಅವ್ರ ಮಖದಲ್ಲಿ ಹೇಳ್ಕೊಡ್ತದ ಅದು.
ಹಾ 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 ಹಂಗೆ.
ಈ ಹನುಮಂತಗೆ ಹೆಂಗ್ ಹೇಳ್ಕೊಡ್ತಂಗ, ಹೌದಾ ಸರ್? ಹೋದ್ ಸರಿ ಹನುಮಂತ ವಿನ್ ಆಗ್ಲಿಲ್ಲ, ಆ ತರ ಅವನಿಗೆ ನೋಡಿ ಯಾರ್ಯಾರ ಹೋದ್ರು ಅವನಲ್ಲಿ ಏನಪ್ಪಾ ಅಂದ್ರೆ ನೋಡಿದ್ರೆ ಆಕ್ಚುಲಿ ಅವಂದೇನ್ ಬಿಡ ಪಂಜೆ ಅಂತಾರೆ.
ಹೌದೌದೌದು. ಆದ್ರು ಆದ್ರು ಹಾ ಹೌದು.
ಪಂಜೆ ಟವಲ್ ಎಷ್ಟ್ ಕೆಲಸ ಮಾಡ್ತೀವಿ,
ಅವಾಗ ಪಂಚೆ, ಇವಾಗ ಬನೀನು. ಪಂಚೆ ಹೋಗಿ ಬನೀನು ಬಂತು, ಟೌನ್ ಟೌನ್ ಟೌನ್.
ಆ ಟಾಮ್ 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 ಆಗಿ ಅದ್ರಾಗ ಸ್ಟ್ಯಾಂಡರ್ಡ್ ಮತ್ತೆ ಇನ್ ಶರ್ಟ್ ಪ್ಯಾಂಟ್ ಶರ್ಟ್ ಅವೆಲ್ಲ ಹೋಗಿ ಪಂಜೆ ಟವಲ್ ಬಂತು, ಅದು ವಿನ್ ಆಯ್ತು.
ಹಾ ಅಂದ್ರೆ ನೋಡಿ, ಪಂಜೆ ಮತ್ತೆ ಟವಲ್ಗಿರೋ ಬೆಲೆ.
ಬೆಲೆ ಪ್ಯಾಂಟಿಗೆ ಇಲ್ಲ.
ಹಾ, ಸೂಪರ್ ಅಣ್ಣ, ಸೂಪರ್. ಹಾ ಹಾ ನೋಡಿ, ಅವರು ವ್ಯಾಪಾರಕ್ಕೂ ತೊಂದರೆ ಕೊಡ್ತಾ ಇಲ್ಲ, ಅವ್ರು ವ್ಯಾಪಾರ ಮಾಡ್ತಾ ಇದಾರೆ, ಹಂಗೆ ರಿವ್ಯೂ ಹೇಳ್ತಾ ಇದಾರೆ.
ನೂರ ಮೂವತ್ತು ಸರ್, ನೂರ ಮೂವತ್ತು, ಹಾ ನೂರ ಇಪ್ಪತ್ತು ರೂಪಾಯಿ ಕೊಡಿ. ಇಲ್ಲ ಸರ್, ಇಲ್ಲ, ಚಾಲ ಇದು ಲಾಸ್ ಆಗುತ್ತೆ ಸರ್, ಕೊಡಕ್ ಕೊಡಲ್ಲ.
ನೋಡಿ, ಅವ್ರ ವ್ಯಾಪಾರ ಒಂದು ಸ್ಟೈಲ್ ಹೇಗಿದೆ ನೋಡಿ. ತುಂಬಾ ಧನ್ಯವಾದಗಳು sir.
Thanks sir, welcome.
Welcome sir. Sir ನಮಸ್ತೆ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ಸರ್ ನಮಸ್ಕಾರ. ನೋಡ್ತಾ ಇದೀನಿ ಸರ್,
ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಿದೆ?
ಬಹಳ ಚೆನ್ನಾಗಿ ಬರ್ತಾ ಇದೆ ಸರ್, ಅದ್ಭುತವಾಗಿ. ಈಗಿನ ಹೆಣ್ಮಕ್ಳು ಅದನ್ನ ನೋಡ್ಲಿಲ್ದಂಗೆ ಮಲಗೋದಿಲ್ಲ, ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ಹಾ ಹಾ
ಯಾಕಂತಂದ್ರೆ ಅವ್ರು ದಿನನಿತ್ಯ ಕೆಲಸದಲ್ಲಿ ತೊಡಗಿರ್ತಾರಲ್ಲ, ಆ ಕೆಲಸ ಮುಗಿಸ್ಬಿಟ್ಟು ಸಂಜೆ ಒಂದು ರಿಲ್ಯಾಕ್ಸ್ ಅಂತಂದ್ರೆ ಬಿಗ್ ಬಾಸ್ ನೋಡಿದ್ಮೇಲೆ ಅವ್ರಿಗೆ ನಿದ್ದೆ ಬರೋದು, ಆ ತರ ಅಡಿಕ್ಟ್ ಆಗಿಬಿಡೋದು ಹಾ ಸರ್, ಹೌದು, ಖಂಡಿತವಾಗ್ಲು.
ಹೌದು. ಹಾ ಆ ತರ ಆಗಿದೆ ಸರ್. ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅಚ್ಚು ಮೆಚ್ಚಿನ ನೆಚ್ಚಿನ ಸ್ಪರ್ಧಿ ಯಾರು ಸರ್?
ಗಿಲ್ಲಿ ಗಿಲ್ಲಿ ಅವರು ಅಟಿಟ್ಯೂಡ್ ಬಹಳ ಇಷ್ಟ, ಬಹಳ ಅಂದ್ರೆ ಬಹಳ ಇಷ್ಟ.
ಗಿಲ್ಲಿನೇ ಯಾಕೆ ಸರ್? ಹಾ
ಎಲ್ಲಾ ಗೇಮ್ಸ್ ನ ಅವರು ಬಹಳ ಮನಸ್ಸಿನಿಂದ ಆಟ ಆಡ್ತಾರೆ.
ಹ್ಮ್
ಹಂಗಾಗಿ ಅವರು ಬೇರೆ ಅವ್ರ ಅಭಿಮಾನಿಗಳಿಗೂ ಕೂಡ ಒಂದ್ ಒಳ್ಳೆ ಮೆಸೇಜ್ ಕೊಡ್ತಾರೆ, ಯಾವಾಗಲೂ ಆಟಿಟ್ಯೂಡ್ ಇರ್ಬೇಕಂತ ಹೇಳಿ.
ಹ್ಮ್ ಹ್ಮ್ ಸರ್, ನಿಮ್ಮ ಓಟು ಯಾರಿಗೆ?
ಹಂಗಾಗಿ ಅವ್ರು ಬಹಳ ಇಷ್ಟ ಗಿಲ್ಲಿ ಅವರಿಗೆ.
ನಿಮ್ಮ ಮನೆಯವ್ರ ಓಟು ಸರ್?
ನಮ್ಮ ಕುಟುಂಬದ ಸ್ಫೂರ್ತಿ ಗಿಲ್ಲಿ ಅವರಿಗೆ
ಸರ್, ನಮ್ಮ ಜಗಳೂರಿನ ಜನತೆ ಗಿಲ್ಲಿಗೆ ಓಟ್ ಹಾಕ್ತಾರಾ ಸರ್?
ಖಂಡಿತವಾಗ್ಲು. ಬಹಳ ಅಭಿಮಾನಿಗಳಿದ್ದಾರೆ ಸರ್ ಇಲ್ಲೆಲ್ಲ, ಖಂಡಿತವಾಗ್ಲು.
ಎಲ್ ಹೌದಾ ಸರ್?
ಅವ್ರು ಗೆಲ್ಲಿ ಈ ಬಿಗ್ ಬಾಸ್ ಅವಾರ್ಡ್ ಅನ್ನ ಈ ಸರಿ ಅವಾರ್ಡ್ ಅವರೇ ತಗೊಳ್ಳಿ ಅಂತ ಹೇಳಿ ಶುಭ ಹಾರೈಸ್ತಾರೆ ಜಗಳೂರು ಪರವಾಗಿ.
Thank you thank you sir, thank you so much.
Thank you Public Talk Kannada YouTube channel.
Thank you sir. Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಕೊಟ್ರೇಶ್ ಅಂತೇಳಿ.
ಓ, ನಾನು ಕೊಟ್ರೇಶೆ, ನೀವು ಕೊಟ್ರೇಶಿ, ಸೂಪರ್. ಕೊಟ್ರೇಶ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಅಂದ್ರೆ ಬಹಳ ಇಷ್ಟ ಸರ್.
ಯಾಕೆ ಸರ್?
ಅವನು ಎಲ್ಲರಿಗೂ ಪ್ರೋತ್ಸಾಹ ಮಾಡ್ತಾನೆ ಎಲ್ಲ. ಅವನು ಒಟ್ಟು ಬಹಳ ಕಂಟೆಸ್ಟೆಂಟ್ ಅಲ್ಲಿ ಬಹಳ ಕಾಮಿಡಿ ಮಾಡ್ತಾನೆ, ಬಹಳ ಚೆನ್ನಾಗ್ ಮಾಡ್ತಾನೆ.
ಹಾ
ಅವನಿಂದ ಬಿಗ್ ಬಾಸ್ ಅಲ್ಲೇ ಒಂದ್ ಕಳೆ ಬರ್ತೈತೆ.
ಟಿ ಆರ್ ಪಿ ಕಿಂಗ್ ಅಂತ ಒಂದು ಬಿರುದು ಬಂದಿದೆ ಅವರಿಗೆ.
ಹಾ
ತುಂಬಾ ಬಹಳ ಚೆನ್ನಾಗಿ ಆಡ್ತಾ ಇದಾರೆ.
ಹಾ ಹಾ ಹಾ
ಅವರಿಗೋಸ್ಕರ ಆಗ್ಲಿ ನಾವು ಬಿಗ್ ಬಾಸ್ ನೋಡ್ತೀವಿ.
ಓಕೆ.
ಗೆಲ್ಬೇಕು ಅಂತೇಳಿ ನಾವ್ ಅನ್ಕಂತೀವಿ, ಗೆಲ್ಬೇಕು.
ಬಡವ್ರ ಮಕ್ಕಳು ಗೆಲ್ಬೇಕಂತ ನಮ್ದೊಂದು ವ್ಯಕ್ತಿತ್ವ, ಗೆದ್ದೇ ಗೆಲ್ತಾರ ಅಂತ ಒಂದು
ಹಾ
ಹಳ್ಳಿ ಕಡೆಯಿಂದ ಬಂದರೆ ಹಳ್ಳಿ ಗತ್ತೇನು ಅಂತೇಳಿ ತೋರಿಸ್ತಾ
ಕಾನ್ಫಿಡೆಂಟ್.
ಪ್ರತಿಭೆ.
ಇದ್ದಾನೆ ಅವನು.
ಹಾ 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 ಹಾ
ಅದಕ್ಕೋಸ್ಕರ ಅವನು ಬಿಗ್ ಬಾಸ್ ಅಲ್ಲಿ ಬಹಳ ಇದು ಆಗ್ತಾ ಇದ್ದಾನೆ, ಚೆನ್ನಾಗಿದ್ದಾನೆ, ಚೆನ್ನಾಗ್ ಆಡ್ಲಿ ಅಂತೇಳಿ ಇದು ಮಾಡ್ತಾ ಇದೀವಿ.
ಹಾ ಹೌದು ಸರ್, ರಕ್ಷಿತ್ ಅವ್ರು ಹೇಗೆ ಆಡ್ತಾರೆ?
ಅವರು ಚೆನ್ನಾಗ್ ಆಡ್ತಾರೆ ಸರ್, ನಮಗೆ ಚೆನ್ನಾಗ್ ಆಡ್ತಾರೆ, ಎಲ್ಲರೂ ಚೆನ್ನಾಗ್ ಆಡ್ತಾರೆ.
ಹಾ
ಆದ್ರೆ ಗಿಲ್ಲಿನೇ ನಮಗೆ ಅದ್ರಲ್ಲಿ ಮೇನ್ ಟಾರ್ಗೆಟ್ ಆಗಿ ಚೆನ್ನಾಗಿ ನೋಡ್ತಿದ್ದಾನೆ, ಅವನ್ನೇ ನಾವು ನೋಡ್ಬೇಕಂತೇಳಿ ಕಾಮಿಡಿ ಚೆನ್ನಾಗ್ ಮಾಡ್ತಿದ್ದಾನೆ, ಎಲ್ಲದ್ರಾಗೂ ಬೆರೀತಾ ಇದ್ದಾನೆ ಅವನು.
ಹಾ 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 ಹಾ
ಹಂಗಾಗಿ ನಮಗೆ ಅವನೇ ಚೆನ್ನಾಗ್ ಅನಿಸ್ತಿದ್ದಾನೆ.
ಒಟ್ಟಾರೆಯಾಗಿ ನಿಮ್ಮ ಓಟು ಗಿಲ್ಲಿ ಅವ್ರು ಗೆಲ್ತಾರ?
ಗಿಲ್ಲಿಗೆ. ಗೆಲ್ತಾರೆ ಸರ್, ಗೆಲ್ಲೇ ಗೆಲ್ಲೇ ಗೆಲ್ಲೇಬೇಕು, ನಾವು ಗೆಲ್ಲಿಸ್ತೀವಿ ಅಂತೇಳಿ ಅನಿಸ್ತದೆ.
ನೋಡಿ, ನಮ್ಮ ಕೊಟ್ರೇಶ್ ಅವರು ಕೂಡ ಗಿಲ್ಲಿ ಅವ್ರನ್ನ ಗೆಲ್ತಾರಂತೆ. ಸರ್, ಕಾವ್ಯ ಗಿಲ್ಲಿ ಅವರ ಕಾಂಬಿನೇಷನ್ ಹೇಗಿದೆ?
ಕಾಂಬಿನೇಷನ್ ಚೆನ್ನಾಗಿದೆ ಸರ್. ಆದ್ರೆ ಅವರು ಗಿಲ್ಲಿ ಕಾಮ್ ಕಾವ್ಯ ಅವರು ಬೇರೆ ಬೇರೆಯಿಂದ ಇದ್ರೆ, ದೂರ ದೂರ ಇದ್ರೆ ಚೆನ್ನಾಗ್ ಆಡ್ತಾರೆ ಅವ್ರಿಬ್ಳರು.
ಕಾವ್ಯನ ಒಂದ್ ಸ್ವಲ್ಪ ಅವಾಯ್ಡ್ ಮಾಡಿ ಆಡಿದ್ರೆ ಗಿಲ್ಲಿ ಬಹಳ ಚೆನ್ನಾಗಿ ಆಡ್ತಾನಂತ ಅನಿಸ್ತಿದೆ ಅನಿಸ್ತಿದೆ.
ಹಾ ಅನಿಸ್ತಾ ಇದೆ.
ನಮ್ ಪ್ರಕಾರ ಹಂಗ ಅನಿಸ್ತಾ ಇದೆ.
ಓಕೆ,
ಅವ್ರ ಹೆಂಗ್ ಅಂತಾರ ಅವ್ರ ಪ್ರಕಾರ.
ಕಾವ್ಯನಿಂದ ಹೋಗೋದ್ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬೇಕು ಗಿಲ್ಲಿ.
ಗಿಲ್ಲಿ
ಹಾ
ಹಾ,
ಅವಾಗೆ ಗಿಲ್ಲಿ ಆಟ ತೋರಿಸ್ಬೋದು,
ಹಾ ತೋರ್ಸ್ಬೋದು, ಇನ್ನ
ತೋರ್ಸ್ಬೋದು, ಅವನಿನ್ನ
ಅವಾಗ ಗಿಲ್ಲಿ ಹೊಡಿಬೋದು.
ಗೊತ್ತಾಗತ್ತೆ ಗಿಲ್ಲಿಗೆ.
ಹೊಡಿಬೋದು, ಅವನಿನ್ನ ಗೊತ್ತು, ಅವ್ನ ದಿನ ಮೇಲೆ ಹೋಗ್ತೇ ಅವಾಗ
ಆ?
ಹಾ, ಇನ್ನ ಮೇಲೆ ಹೋಗ್ತತೆ ಅವಾಗ.
ಚೆನ್ನಾಗ್ ಆಗ್ತಾನೆ ಅವನಿನ್ನ ಸ್ವಲ್ಪ ಬಹಳ
ಆಟದ ಕಡೆ ಗಮನ ಬಹಳ ಕೊಡ್ಬೋದು ಅವಾಗ ಗಿಲ್ಲಿ.
ಇನ್ನೇನೇನು ತರ್ಟಿ ಡೇಸ್
ಅಷ್ಟೇ.
ಅಷ್ಟೇ
ಕೊಡ್ತಾನ?
ಪಕ್ಕ ಕೊಡ್ತಾನ ಅವನೇ ಗೆಲ್ಲೋದು, ಪಕ್ಕ ಗೆಲ್ಲೋದು ಅವನೇ,
ಕೊಡ್ತಾರೆ ಸರ್, ಪಕ್ಕ ಕೊಡ್ತಾರೆ.
ಗೆಲ್ಲೋದು.
ಗಿಲ್ಲಿನೇ ಗೆಲ್ಲೋದು.
ಕೊಟ್ರೇಶ್ ಅವ್ರೆ, ಸುದೀಪ್ ಸರ್ ಹೇಗೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ?
ಹಾ ಹೇಳಿ. ಸುದೀಪ್ ಸರ್ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದಾರೆ.
ಬಿಟ್ರೆ ನೆಕ್ಸ್ಟ್ ಲೆವೆಲ್ ಕನ್ನಡ ಯಾರು ನಡ್ಸಕ್ ಆಗಲ್ಲ, ಅವರೇ ಎಲ್ಲ.
ಅವ್ರ ಅವ್ರು ಸುದೀಪ್ ಸರ್ರೇ ಅವ್ರದೇ ಒಂದ್ ಗತ್ತು, ಅವ್ರ ಗತ್ತಲ್ಲೇ ಅವ್ರು ಮಾಡಿಸ್ಕೊಡ್ತಾ ಇದಾರೆ. ಅದು ಕಾರ್ಯಕ್ರಮನ ಬರಲ್ಲ,
ಅವ್ರ ತರ ಮಾಡಕ್ ಯಾರಿಗೂ ಬರಲ್ಲ.
ಹೌದು ಸರ್, ಅವ್ರೆಲ್ರಿಗೂ ಒಂದು ಸಮಾನವಾದ ಒಂದು ಸಮಾನತೆ ತೋರಿಸ್ತಾರ?
ತೋರಿಸ್ತಿದಾರೆ ಸರ್. ಬಹಳ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲಾರ್ನು, ಬಹಳ ಚೆನ್ನಾಗಿ ಕೇರ್ ಮಾಡ್ತಾರೆ.
ಹಾ
ತಪ್ಪು ಮಾಡ್ತಾ ಇದೀರಾ ತಿದ್ಕೊಂಡ್ ನಡ್ರಿ ಅಂತಂದ್ ಹೇಳ್ತಾರೆ.
ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ, ಅವ್ರ ಒಬ್ರಿಗೆ ಅಂತ ಅಲ್ಲ, ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದಾರೆ ಅವರು, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ಸರ್.
ಬಾಡಿ ಬಿಲ್ಡರ್ಗೂ ಹೌದಾ? ಒಟ್ಟಾರೆಯಾಗಿ ಗಿಲ್ಲಿ.
ಗಿಲ್ಲಿ ಹಳ್ಳಿ ಕಡೆಯಿಂದ ನಮಗೆ ಗಿಲ್ಲಿ ಗೆಲ್ಬೇಕು ಅಂತೇಳಿ.
Thank you so much
Thank you sir.
madam. ನಮಸ್ತೆ ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನಮಸ್ತೆ. ಹಾ, ನೋಡ್ತಾ ಇದೀವಿ.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಗಿಲ್ಲಿನ ಯಾಕೆ ಇಷ್ಟ ಮೇಡಮ್?
ಗಿಲ್ಲಿ ಚೆನ್ನಾಗ್ ಮಾತಾಡ್ತದನಲ್ಲ, ಅದಕ್ಕೆ ಇಷ್ಟ.
ಅಲ್ಲ ಮೇಡಮ್, ಬೇರೆ ಯಾರು ಚೆನ್ನಾಗಿ ಮಾತಾಡ್ತಿಲ್ವಾ?
ಇಲ್ಲ ಇಲ್ಲ, ಗಿಲ್ಲಿನೇ ಇಷ್ಟ.
ಆ, ಆ, ಆ,
ಕರೆಕ್ಟ್ ಆನ್ಸರ್ ಕೊಡ್ತಾನೆ ಎಲ್ಲ ಮಾತಾಡಿದಕ್ಕೆಲ್ಲ.
ಹಾ, ಹಾ, ಹಾ.
ಹ್ಮ್ ಹಂಗಾಗಿ ಗಿಲ್ಲಿನೇ ಇಷ್ಟ.
ಹೌದು ಮೇಡಮ್, ಇವರು ಯಾರು ನಮ್ಮ ಅಶ್ವಿನಿ ಮೇಡಮ್ ಅವರು, ರಘು, ಆ, ರಕ್ಷಿತಾ, ಕಾವ್ಯ.
ಇಲ್ಲ ಇಲ್ಲ, ಅಶ್ವಿನಿ ಮೇಡಮ್ ಅವ್ರಿಗೆ ಅವ್ರಿಗೆಲ್ಲ ಚೆನ್ನಾಗಿ ಇದ್ ಹೇಳ್ತಾರಲ್ಲ, ಅವ್ರಿಗೆ ಗಿಲ್ಲಿನೇ ಇಷ್ಟ.
ಒಟ್ಟಾರೆಯಾಗಿ ನಿಮ್ಮ ಓಟು ಗಿಲ್ಲಿ ಗೆಲ್ತಾರ ಮೇಡಮ್?
ಗಿಲ್ಲಿಗೆ. ಹಾ ಹಾ, ಗಿಲ್ಲಿ ಗೆಲ್ತಾರೆ.
Thank you madam, thank you.
hmm.
Sir ನಮಸ್ತೆ.
ನಮಸ್ತೆ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಕಾವ್ಯ ಇಷ್ಟ.
ಅವರಿಬ್ರು ಯಾಕೆ ಇಷ್ಟ?
ಅವರಿಬ್ರು ಒಂಥರ ಚೆನ್ನಾಗಿ ನೋಡಕ್ ಇಷ್ಟ. ಬಿಗ್ ಬಾಸ್ ನೋಡಕ್ ಇಷ್ಟ. ಅದ್ರಲ್ಲಿ ಅವರೇ ಮೇನ್ ಇಂಪಾರ್ಟೆಂಟ್.
ಹಾ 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 ಹೌದಾ?
ಹ್ಮ್.
ಆ ಹಾಗೆ ಅಶ್ವಿನಿ ಗೌಡ ಅವರು ಜಗಳ ಹೇಗಿರುತ್ತೆ?
ಅಶ್ವಿನಿ ಗೌಡ ಜಗಳ ಮಾಡ್ತಾರೆ, ಗಿಲ್ಲಿ ಜೊತೆ ಜಾಸ್ತಿ ಆಡ್ತಾರೆ, ನೋಡಕ್ಕೂ ಚಂದ.
ಹಾ ಹಾ
ಈಗ ಗಿಲ್ಲಿ ಬಿಟ್ಟಿದ್ದಾರೆ, ರಘುವರ್ನ ರಘುವರ್ ಜೊತೆ ಜಾಸ್ತಿ ಜಗಳ ಮಾಡ್ತಾರೆ.
ಹಾ ಜಗಳ ಶುರು ಆಯ್ತು. ಹಾಗಾದ್ರೆ ನೀವು ಕಾರ್ಯಕ್ರಮ ಚೆನ್ನಾಗಿ ನೋಡ್ತೀರ ಅನ್ಸುತ್ತೆ, ಹಾ, ಮಿಸ್ ಮಾಡೋದಿಲ್ಲ.
ನೋಡ್ತೀವಿ ಸರ್. ಇಲ್ಲ, ಡೈಲಿ ನೋಡ್ತೀವಿ.
ಸರ್, ಒಟ್ಟಾರೆಯಾಗಿ ನಿಮ್ಮ ಓಟು
ಗಿಲ್ಲಿ ಕಾವ್ಯ ಎರಡು.
ಇಬ್ರಿಗೆ?
ಇಬ್ರು.
ಸರ್, ಒಬ್ರದ್ದು ಹೇಳಿ ಸರ್.
ಗಿಲ್ಲಿ ಜಾಸ್ತಿ.
ಹಾ, ಗಿಲ್ಲಿ ಗೆಲ್ತಾರ?
ಗಿಲ್ಲಿ ಗೆಲ್ಲೇ ಗೆದ್ದೆ ಗೆಲ್ತಾರೆ, ಗಿಲ್ಲಿನೇ ಬರೋದು.
ಜಗಳೂರು ಜನತೆ ಗಿಲ್ಲಿ
ಗಿಲ್ಲಿನೇ ಜಾ- ಜಾಸ್ತಿ ಇರೋದು, ಓಟ್ ಬೀಳ್ತಿರೋದು ಜಾಸ್ತಿ ಗಿಲ್ಲಿಗೆ.
ಹೌದಾ?
ಹಾ. ಜಗಳೂರು ಆಲ್ಮೋಸ್ಟ್ ಕರ್ನಾಟಕನ ನೈಂಟಿ ಪರ್ಸೆಂಟ್ ಗಿಲ್ಲಿನೇ.
ಹಾ ಹಾ ಹಾ
ಗೆ- ಗೆಲ್ಲೋದು ಗಿಲ್ಲಿನೇ, ಗೆದ್ದೆ ಗೆಲ್ಲೋದು ಗಿಲ್ಲಿನೇ.
Thank you, thank you so much.
ಅವರೇ ಗೆಲ್ಲಬೇಕು.
ಗಿಲ್ಲಿ.
ಗಿಲ್ಲಿನೇ ಗೆಲ್ಲಬೇಕು.
ಇದಿಷ್ಟು ನಮ್ಮ ಕೊಂಡ ಕುರಿನಾಡು ಜಗಳೂರಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ಮೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದೊಳ್ಳೆ ನೆಚ್ಚಿನ ಮಾತುಗಳನ್ನ ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಕಿಚ್ಚ ಬಾಸ್, ಜೈ ಬಿಗ್ ಬಾಸ್.